ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಮುಕುಂದನ್ ಗುರೂಜಿ, YouTube channel life three sixty. ನಮ್ಮ ಈ ಯೂಟ್ಯೂಬ್ ಚಾನಲಿನ ಉದ್ದೇಶ ಸುಖಪ್ರಾಪ್ತಿ. ದಿನೇ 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 ನಮ್ಮ ಜೀವನ ಕಳೀತಾ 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 ನಮ್ಮ ಜೀವನದಲ್ಲಿ ಸುಖ ಹೆಚ್ಚು ಹೆಚ್ಚಾಗ್ತಾ ಹೋಗ್ಬೇಕು. ಜೊತೆಗೆ ಏನೇನೋ ನೂರೆಂಟು ದುಃಖ ದುಮ್ಮಾನಗಳಿರುತ್ತೆ, ಅದನ್ನೆಲ್ಲ ಕಮ್ಮಿ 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 ಆಗ್ತಾ ಹೋಗ್ಬೇಕು. ಆಗ್ಲೇ ನಮ್ಮ ಜೀವನ ಒಂದು ಸಾರ್ಥಕತೆಯ ಕಡೆಗೆ ಚಲಿಸೋ ಅಂಥದ್ದು. ಈ ನಿಟ್ಟಿನಲ್ಲಿ ನಾವು ನಿಜವಾಗ್ಲೂ ನಮ್ಮ ಋಷಿ ಮುನಿಗಳಿಗೆ ಕೃತಜ್ಞರಾಗಿರ್ಬೇಕು. ಅದೇ ರೀತಿ ನಮ್ಮ ಸನಾತನ ಒಂದು ಸಂಸ್ಕಾರ ಏನಿದೆ, ವಿದ್ವತ್ತೇನಿದೆ, ಅಥವಾ ನಮ್ಮ ಆಧ್ಯಾತ್ಮ ಗ್ರಂಥಗಳೇನಿದೆ, ಅವುಗಳಿಗೆಲ್ಲ ನಾವು ಖಂಡಿತ ಚಿರಋಣಿಗಳಾಗಿರ್ಬೇಕು. ಯಾಕಂದ್ರೆ ಬಹಳಷ್ಟು ವಿದ್ಯೆಗಳನ್ನ, ಬಹಳಷ್ಟು ಸೂತ್ರಗಳನ್ನ ನಾವು ಸುಖವಾಗಿ ಬದುಕೋದಕ್ಕೆ ನಮ್ಗೆ ಎಲ್ಲ ಮೂಲಗಳಿಂದಲೂ ಸಿಗಕ್ಕೆ ಸಾಧ್ಯವಿದೆ. ನೋಡಿ, ನಮ್ಗೇನೋ ಜೀವನದಲ್ಲಿ ಸಮಸ್ಯೆ ಆಗಿರತ್ತೆ, ಅದನ್ನ ಪರಿಹಾರ ಮಾಡ್ಕೋಬೇಕಂದ್ರೆ ಹಲವಾರು ದಾರಿಗಳಿದೆ. ನೂರಾರು ಮತವುಂಟು ಲೋಕದುಗ್ರಾಣದಲ್ಲಿ, ಆರಿಸಿಕೋ ನಿನ್ನ ರುಚಿಗೊಪ್ಪುವುದು ನದರೋಳ್, ಸಾರದಡಿಗೆಯನ್ನು ನಿನ್ನ ವಿಚಾರದೊಲೆಯಲ್ಲಿ ಮಾಡು, ಬೇರೆ ಗತಿ ಬೇರೆ ಮತ ಮಂಕುತಿಮ್ಮ ಅಂತ ಡಿ ವಿ ಗುಂಡಪ್ಪನವ್ರು ಹೇಳ್ತಾರೆ. ಅರೆ, ನಮಗೆ ಏನೇ ಒಂದ್ ಕೆಲಸ ಮಾಡಕ್ ಹೋದ್ರೂ ನೂರಾರು ರೀತಿಯ ಆಯ್ಕೆ ಇರುತ್ತೆ. ಅದೇ ರೀತಿ ಮನುಷ್ಯ ತಾನು ಸುಖವಾಗಿ ಸಂತೋಷವಾಗಿ ಬದುಕಕ್ಕೆ ಹಲವಾರು ಆಯ್ಕೆಗಳನ್ನ ಮಾಡ್ಕೊಂಡಿರ್ತಾನೆ. ನಿತ್ಯ ದೇವಸ್ಥಾನಕ್ಕೆ ಹೋಗುವಂಥದ್ದು, ಪೂಜೆ ಪುನಸ್ಕಾರಗಳನ್ನ ಮಾಡುವಂಥದ್ದು, ಅಥವಾ ದೇವತಾ ಅರ್ಚನೆಗಳನ್ನ ಮಾಡಿಸ್ಕೊಳ್ಳೋ ಅಂಥದ್ದು, ಅಥವಾ ಹೋಮ ಹವನವನ್ನ ಮಾಡೋ ಅಂಥದ್ದು, ಹರಕೆ ಹೊತ್ಕೊಳ್ಳೋ ಅಂಥದ್ದು, ಅಥವಾ ಇನ್ನೆಲ್ಲ ಹೋಗಿ ಜೋಯಿಸ್ರತ್ರ ಜಾತಕವನ್ನ ತೋರಿಸಿ ಅದಕ್ಕೆ ಬೇಕಾದ ಪರಿಹಾರವನ್ನ ಮಾಡುವಂಥದ್ದು, ಒಂದಷ್ಟು ದಾನ ಧರ್ಮಗಳನ್ನ ಮಾಡೋ ಅಂಥದ್ದು, ಜಪತಪಾದಿಗಳನ್ನ ಮಾಡೋ ಅಂಥದ್ದು, ಈ ರೀತಿ ಇನ್ನೂ ಹಲವಾರು ವಿಧಾನಗಳಿದೆ. ಆದ್ರೆ ಈ ರೀತಿ ನೂರಾರು ವಿಧಾನಗಳಿದೆಯಲ್ಲ, ಅದರಲ್ಲಿ ಯಾವುದು ತುಂಬಾ ನಮ್ಗೆ ಅನುಕೂಲವಾಗತ್ತೋ, ಶತಸಿದ್ಧವಾಗಿ ನಮ್ಮ ಸುಖಪ್ರಾಪ್ತಿಗೆ, ನಮ್ಮದೆಲ್ಲ ದುಃಖ ನಿವೃತ್ತಿಗೆ ಕಾರಣವಾಗತ್ತೋ ಅದನ್ನ ನಾವು ಆಯ್ಕೆ ಮಾಡ್ಕೋಬೇಕು. ನಾನು ಹೇಳ್ದೆ, ನಮ್ಮ ಋಷಿ ಮುನಿಗಳಿಗೆ ನಾವು ಚಿರಋಣಿಗಳಾಗಿರ್ಬೇಕು, ನಮ್ಮ ವೇದಶಾಸ್ತ್ರಗಳಿಗೆ ಚಿರಋಣಿಗಳಾಗಿರ್ಬೇಕು ಅಂತ. ಯಾಕಂದ್ರೆ ನಮ್ಗೆ ಬಹಳ ಸುಲಭವಾದ ಒಂದು ಸುಲಭೋಪಾಯವನ್ನ ನಮ್ಮ ಸುಖ ಸಂತೋಷಕ್ಕಾಗಿ ಎಂಥ ಜಟಿಲವಾದ ಸಮಸ್ಯೆಗಳೇ ಇರಲಿ ನಿಮ್ಮ ಜೀವನದಲ್ಲಿ, ಈ ವಿಡಿಯೋ ಅಂತೂ ಅತ್ಯಂತ ಪ್ರಮುಖವಾದದ್ದು. ನಿಮಗೆ ಹಣಕಾಸಿನ ಸಮಸ್ಯೆ ಇದೆಯಾ, ಆರೋಗ್ಯದ ಸಮಸ್ಯೆ ಇದೆಯಾ, ಅಥವಾ ಯಾವುದೋ ಕೋರ್ಟ್ ಕೇಸಲ್ಲಿ ಸಿಗಾಕೊಂಡಿದ್ದೀರಾ, ಅಥವಾ ಮನೇಲೇನೋ ಕಲಹವಿದ್ಯಾ, ಅಥವಾ ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ಸಿಗಬೇಕಾದಂತ ಒಂದು ಪ್ರಶಂಸೆನೋ ಸಿಗಬೇಕಾದಂತ ಒಂದು ಪ್ರಮೋಷನ್ನೋ ಸಿಗ್ತಾ ಇಲ್ವಾ, ಇನ್ನೂ ಹತ ಹತ್ತು ಹಲವಾರು ಅಥವಾ ಮಾನಸಿಕವಾದ ಸಮಸ್ಯೆ ಇದೆಯಾ, ಯಾವುದೇ ಸಮಸ್ಯೆ ಇದ್ರೂ ಅದರಿಂದ ಶತಸಿದ್ಧ ನೂರಕ್ಕೆ ನೂರು ಖಂಡಿತ ಮುಕ್ತರಾಗಬಹುದು. ಅದಕ್ಕೆ ಈ ಒಂದು ಇವತ್ತಿನ ಒಂದು ವಿಚಾರ ಅದಕ್ಕೆ ಅವಕಾಶವಾಗತ್ತೆ. ಏನಪ್ಪ ಇವತ್ತಿನ ವಿಚಾರ ಅಂದ್ರೆ, ಮನುಷ್ಯ ಸಾಕಷ್ಟು ಋಣಗಳಲ್ಲಿ ಸಿಗಾಕೊಂಡಿರ್ತಾನೆ. ನಾವು ಋಣಗಳಲ್ಲಿ ಸಿಗಾಕೊಂಡಿರೋ ಕಾರಣದಿಂದಲೇ ನಮ್ಗೇನಾಗಿದೆ ಅಂದ್ರೆ, ನಮಗ್ ಬೇಕಾಗಿರೋದು ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ. ಆ ರೀತಿಯ ಒಂದು ಸಮಸ್ಯೆಗಳು ಆಗ್ತಾ ಇದೆ. ಹಾಗಾಗಿ ನಾವು ಋಣಮುಕ್ತರಾಗ್ಬೇಕು. ಅಂದ್ರೆ ಯಾವುದೋ ಸಾಲ, ಯಾರತ್ರನೋ ಸಾಲ ಮಾಡಿರ್ತೀರ ಅಥವಾ ಬ್ಯಾಂಕಲ್ಲೆಲ್ಲೋ ಸಾಲ ತಗೊಂಡಿರ್ತೀರ, ಸಾಲ ತೀರ್ಸೋ ತನಕ ನಮ್ಗೆ ನೆಮ್ಮದಿ ಇರಲ್ಲ. ಅಥವಾ ನಾವು ಸಾಲ ತೀರ್ಸೋ ತನಕ ನಾವು ಸಾಲ ಯಾರತ್ರ ತಗೊಂಡಿರ್ತೀವೋ ಅವ್ರು ಬಿಡಲ್ಲ, ಅವರು ನಮ್ಮನ್ನ ಕಾಡ್ತಾ ಇರ್ತಾರೆ. ಹಾಗಾಗಿ ನಮಗೆ ಸುಖವಾಗಿ ಸಂತೋಷವಾಗಿ ಬದುಕಕ್ಕಾಗ್ತಾ ಇರಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲೂ ಒಂದು ಸರಿ ನಾವು ಮನುಷ್ಯ ಜನ್ಮವನ್ನ ಪಡ್ಕೊಂಡು ಬಂದ್ವಿ ಅಂದ್ರೆ, ಸೊ ಮನುಷ್ಯ ಜನ್ಮ ಬಹಳ ದುರ್ಲಭ. ಬಹಳ ದುರ್ಲಭ ಅಂದ್ರೆ ಅಪರೂಪಕ್ಕೆ ಸಿಗೋವಂಥದ್ದು. ಅಂತ ಶ್ರೇಷ್ಠವಾದ ಮನುಷ್ಯ ಜನ್ಮ ನಮ್ಗೆ ಸಿಕ್ಕಿದೆ ಅಂದ್ರೆ ನಾವು ಒಂದಷ್ಟು ಋಣವನ್ನ ತಗೊಂಡು ಬಂದಿರ್ತೀವಿ, ಒಂದಷ್ಟು ಸಾಲಗಳಿರತ್ತೆ ನಮ್ಗೆ. ಆ ಸಾಲಗಳನ್ನ ನಾವು ತೀರಿಸ್ಬೇಕು, ಪ್ರತಿನಿತ್ಯ ತೀರಿಸ್ಬೇಕು. ಮಂತ್ಲಿ ಇನ್ಸ್ಟಾಲ್ಮೆಂಟ್ ಅಲ್ಲ ಇದು, ಅಥವಾ ಇಯರ್ಲಿ ಇನ್ಸ್ಟಾಲ್ಮೆಂಟ್ ಅಲ್ಲ ಇದು, ಡೈಲಿ ಇನ್ಸ್ಟಾಲ್ಮೆಂಟ್ ನಾವು ತೀರಿಸ್ಲೇಬೇಕು. ಈ ಋಣ ಅಂತ ಅದನ್ನ ಅಂದ್ರೆ ಕೆಲವು ಋಣ ಭಾರಗಳು ನಮ್ಮ ಮೇಲಿರುತ್ತೆ, ಅಂದ್ರೆ ಭಾರವನ್ನ ಇಳಿಸ್ಕೋಬೇಕು ನಾವು ಸುಲಭವಾಗಿ ಮುಂದೆ ಸಾಗ್ಬೇಕಾದ್ರೆ. ನಿಮ್ಮ ಮೇಲೆ ಒಂದು ನೂರೈವತ್ತು ಕೆಜಿ ಇನ್ನೂರು ಕೆಜಿ ಭಾರ ಇಟ್ಕೊಂಡ್ಬಿಟ್ಟು ನೀವು ಸರಿಯಾಗಿ ನಡಿಯಕ್ಕಾಗ್ತಾ ಇಲ್ಲ, ವೇಗವಾಗಿ ನಡಿಯಕ್ಕಾಗ್ತಾ ಇಲ್ಲ, ತೊಂದರೆ ಆಗ್ತಾ ಇದೆ, ನೋವಾಗ್ತಾ ಇದೆ ಅಂದ್ರೆ ಹಾಗೆ ಆಗತ್ತೆ. ನಾವೇನ್ ಮಾಡ್ಬೇಕು, ಆ ಭಾರವನ್ನ ಇಳಿಸಿದಾಗ ಸುಖವಾಗಿ ಸಂತೋಷವಾಗಿ ನೋವಿಲ್ಲದೆ ನಡಿಬೋದು. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವೊಂದಷ್ಟು ಋಣಭಾರವನ್ನ ಹೊತ್ಕೊಂಡಿದೀವಿ. ಆ ಋಣಭಾರವನ್ನ ನಾವು ತೀರಿಸ್ಬೇಕು, ಅದು ಅತ್ಯಂತ ಮುಖ್ಯವಾಗತ್ತೆ. ಋಣವ ತೀರಿಸಬೇಕು, ಋಣವ ತೀರಿಸಬೇಕು, ಋಣವ ತೀರಿಸುತ್ತ ಜಗದಾದಿ ಸತ್ವವನು ಅಂತ ಡಿ ವಿ ಗುಂಡಪ್ಪನವ್ರು ಹೇಳ್ತಾರೆ. ಆ ಋಣ ತೀರಿಸದೆ ಬೇರೆ ದಾರಿನೇ ಇಲ್ಲ ನಮಗೆ. ಏನು ಇದು ಋಣ ನೋಡಿ, ಹೋಮ ಹವನಗಳು ಯಜ್ಞಗಳು ಇದನ್ನೆಲ್ಲ ಮಾಡ್ತೀವಿ ನಾವು. ಸಾಮಾನ್ಯ ಈ ಹೋಮ ಹವನಗಳು ಅಂದ ತಕ್ಷಣ ಅಥವಾ ಯಜ್ಞಗಳು ಅಂದ ತಕ್ಷಣ ಮನಸ್ಸಿಗೆ ಏನ್ ಚಿತ್ರ ಬರುತ್ತೆ ಅಂದ್ರೆ, ಒಂದು ಅಗ್ನಿ ಕುಂಡ ಇರುತ್ತೆ, ಅದ್ರ ಸುತ್ತ ಋತ್ವಿಜರು ಕೂತಿರ್ತಾರೆ, ಅದರಲ್ಲಿ ಅಗ್ನಿಯನ್ನ ಆಹ್ವಾನ ಮಾಡಿ ಮಂತ್ರಗಳನ್ನ ಹೇಳ್ತಾ ಅದಕ್ಕೆ ಒಂದಷ್ಟು ಪದಾರ್ಥಗಳನ್ನ ಆಹುತಿ ಕೊಡುವಂಥದ್ದು ಇದು ನೆನಪಿಗೆ ಬರುತ್ತೆ. ಆ ಹೋಮ ಹವನವು ಮುಖ್ಯವೇ, ಆದ್ರೆ ಅದಕ್ಕಿಂತ ಅತ್ಯಂತ ಶ್ರೇಷ್ಠವಾದ, ಅತ್ಯಂತ ಸರಳವಾದ, ಪ್ರತಿನಿತ್ಯ ಪ್ರತಿಯೊಬ್ಬ ಮನುಷ್ಯನು ಮಾಡಲೇಬೇಕಾದ ಯಜ್ಞವಿದೆ. ಅದನ್ನ ಪಂಚಯಜ್ಞ ಅಂತ ಕರೀತಾರೆ ಅಥವಾ ಐದು ಋಣ ಅಂತ ಕರೀತಾರೆ ಕರೀತಾರೆ. ಈ ಪಂಚಯಜ್ಞವನ್ನ ಪ್ರತಿಯೊಬ್ರು ಪ್ರತಿನಿತ್ಯ ಮಾಡಬೇಕು. ಯಾರಿಗೂ ಇದ್ರಲ್ಲಿ ರಿಯಾಯಿತಿ ಇಲ್ಲ, ಪ್ರತಿಯೊಬ್ರು ಮಾಡಬೇಕು, ಪ್ರತಿನಿತ್ಯ ಮಾಡಬೇಕು ಈ ಪಂಚಯಜ್ಞವನ್ನ. ಬಹಳ ಸರಳವಿದೆ. ಇದನ್ನ ನಾವು ಪ್ರತಿನಿತ್ಯ ಮಾಡಿದ್ದೇ ಆದರೆ ನೂರಕ್ಕೆ ನೂರು ಶತಸಿದ್ಧ. ಕೇವಲ ಆರೇ ತಿಂಗಳು, ಬರ್ದಿಟ್ಕೊಳ್ಳಿ ನಿಮ್ಮ ಹತ್ರ ಪುಸ್ತಕ ಇದ್ರೆ, ಕೇವಲ ಆರೇ ತಿಂಗಳಲ್ಲಿ ನಿಮಗೆ ಇವತ್ತು ಇರಬಹುದಾದಂತ ಯಾವುದೇ ಸಮಸ್ಯೆಗಳು ತೃಣ ಮಾತ್ರವೂ ಇರಲ್ಲ. ಇದು ಶತಸಿದ್ಧವಾಗಿ ಕೆಲಸ ಮಾಡುವಂಥದ್ದು. ಹಾಗಾಗಿ ಪಂಚ ಋಣಗಳೇನು ಇದನ್ನ ನಾವು ತಿಳ್ಕೊಳ್ಳೋಣ. ಹೇಳ್ದೆ, ಮನುಷ್ಯನ ಜನ್ಮ ಹೊತ್ತು ಬಂದಿದ್ದೀವಿ, ಹೊತ್ತು ಬಂದಿದ್ರಿಂದ ಒಂದಷ್ಟು ಸಾಲ ಇದೆ ನಮ್ಗೆ. ಆ ಸಾಲ ತೀರಿಸ್ಬೇಕು. ಸಾಲ ತೀರಿಸಿದ್ರೆ ಮುಕ್ತಿ, ಸಂತೋಷ, ಆನಂದ, ಸುಖ ಎಲ್ಲ ಸಿಗತ್ತೆ. ಐದು ಸಾಲ ನಾವು ತೀರಿಸ್ಲೇಬೇಕಾದ್ದು, ಬೇರೆ ಆಪ್ಷನ್ ಇಲ್ಲ ಇದರಲ್ಲಿ. ಅದನ್ನೇ ಪಂಚ ಋಣಗಳು ಅಂತ ಕರಿತೀವಿ ಅಥವಾ ಪಂಚಯಜ್ಞ ಅಂತ ಕರಿತೀವಿ. ಯಾವ್ದಿದು ಪಂಚಯಜ್ಞ? ಮೊದಲನೇದು ದೇವಯಜ್ಞ, ಎರಡನೇದು ಋಷಿಯಜ್ಞ, ಮೂರನೇದು ಪಿತೃಯಜ್ಞ, ನಾಲ್ಕನೇದು ಭೂತಯಜ್ಞ, ಐದನೇದು ಮನುಷ್ಯ ಯಜ್ಞ. ಇದನ್ನ ಪ್ರತಿನಿತ್ಯ ಮಾಡ್ಬೇಕು ನಾವು. ಈ ಯಜ್ಞವನ್ನ ಮಾಡಕ್ಕೆ ಯಾವುದೇ ಹೋಮಕುಂಡದ ಅವಶ್ಯಕತೆ ಇಲ್ಲ, ಅಗ್ನಿಯನ್ನ ಉತ್ಪತ್ತಿ ಮಾಡುವ ಅವಶ್ಯಕತೆ ಇಲ್ಲ, ಯಾವುದೇ ಬೇರೆ ಪುರೋಹಿತರು ಋತ್ವಿಜರ ಅವಶ್ಯಕತೆ ಇಲ್ಲ, ಯಾವುದೇ ಪದಾರ್ಥಗಳ ಅವಶ್ಯಕತೆ ಇಲ್ಲ. ಬಹಳ ಸುಲಭವಾಗಿ ಮಾಡಬಹುದು. ಮೊದಲಿಗೆ ದೇವಯಜ್ಞ. ದೇವಯಜ್ಞ ಅಂದ್ರೆ ಏನಪ್ಪಾ ಅಂದ್ರೆ, ನಾವು ಈ ಭೂಲೋಕದಲ್ಲಿ ಮನುಷ್ಯರಾಗಿ ಜನ್ಮ ತಾಳಿದೀವಿ ಅಂದ್ರೆ ಜನ್ಮ ತಾಳಿದೀವಿ ಅಂದ್ರೆ ಅದಕ್ಕೆ ದೇವರ ಒಂದು ಕೃಪೆ ಇದೆ, ಆ ದೇವರ ಒಂದು ಸಾಲ ಇದೆ ನಮ್ಮ ಮೇಲೆ, ಆ ದೇವರ ಒಂದು ಋಣ ಇದೆ. ಆ ದೇವರ ಋಣವನ್ನ ತೀರ್ಸೋ ಅಂತದ್ದೇ ದೇವಯಜ್ಞ. ಯಾವ ರೀತಿ ದೇವಯಜ್ಞವನ್ನ ನಾವು ಮಾಡೋ ಅಂತದ್ದು? ಪ್ರತಿನಿತ್ಯ ಮನೆಯಲ್ಲಿ ದೇವರಿಗೆ ಒಂದು ದೀಪವನ್ನ ಹಚ್ಚೋ ಅಂತದ್ದು, ಅಥವಾ ಮಂಗಳಾರತಿಯನ್ನ ಮಾಡೋ ಅಂತದ್ದು, ಅಥವಾ ವಾರದಲ್ಲಿ ಒಂದೋ ಎರಡೋ ದಿವಸ ದೇವಸ್ಥಾನಕ್ಕೆ ಹೋಗಿ ಬರೋ ಅಂತದ್ದು, ಅಥವಾ ಅಪರೂಪಕ್ಕೊಂದ್ಸರಿ ತೀರ್ಥಯಾತ್ರೆಯನ್ನ ಮಾಡೋ ಅಂತದ್ದು. ಪ್ರತಿನಿತ್ಯ ಆಗ್ಬೇಕು ಅಂತ ನಾ ಹೇಳ್ದೆ. ಪ್ರತಿನಿತ್ಯ ಮಾಡೋ ಅಂತದ್ದು ಸುಲಭ. ಏನಪ್ಪಾ ಅಂದ್ರೆ, ನಿಮ್ಮನೆ ಅಕ್ಕಪಕ್ಕ ಯಾವ್ದಾದ್ರು ದೇವಸ್ಥಾನ ಇದ್ರೆ ಪ್ರತಿನಿತ್ಯ ಅಲ್ಲೋಗಿ ದೇವರ ದರ್ಶನವನ್ನ ಮಾಡಿ ಬರುವಂತದ್ದು ಐದೇ ನಿಮಿಷದ ಕೆಲಸ. ಅಥವಾ ದೇವಸ್ಥಾನ ದೂರ ಇದೆ ಅನ್ಕೊಳ್ಳಿ, ನಿಮ್ಮ ಮನೇಲೆ ದೇವರ ಪಟ ಇರುತ್ತೆ, ಆ ದೇವರ ಫೋಟೋನೋ ವಿಗ್ರಹನೋ ಇಟ್ಟಿರ್ತೀರ. ಆ ದೇವರ ಫೋಟೋ ವಿಗ್ರಹಕ್ಕೆ ಒಂದು ದೀಪವನ್ನ ಹಚ್ಚಿ ಒಂದು ನಮಸ್ಕಾರವನ್ನ ಮಾಡಿ, ಶ್ರೇಷ್ಠವಾದ ಮನುಷ್ಯನ ಜನ್ಮವನ್ನ ಕೊಟ್ಟಿದ್ಯಾ, ನಾನು ಸರಿಯಾದ ದಾರಿಯಲ್ಲಿ ನಡೀತೀನಿ, ಧರ್ಮದ ಮಾರ್ಗದಲ್ಲಿ ನಡೀತೀನಿ, ಈ ಶ್ರೇಷ್ಠವಾದ ಮನುಷ್ಯನ ಜನ್ಮ ಕೊಟ್ಟಿರೋದಕ್ಕೆ ಭಗವಂತನೇ ನಿನಗೆ ಧನ್ಯವಾದ ಅಂತ ದಿನಕ್ಕೊಮ್ಮೆ ಆರು ದೇವರನ್ನ ನೆನೆಸ್ಕೊಳ್ಳೋ ಅಂತದ್ದು. ಅಥವಾ ಮಂತ್ರ ಹೇಳುವ ಮೂಲಕ ನೆನೆಸ್ಕೋಬಹುದು, ಜಪ ಹೇಳುವ ಮೂಲಕ ನೆನೆಸ್ಕೋಬಹುದು. ಕೇವಲ ಐದು ನಿಮಿಷದ ಕೆಲಸ ಇದು. ದೇವಋಣ ಇದನ್ನ ಮಾಡಿದಾಗ ಏನಾಗತ್ತೆ, ನಮ್ಗೆ ಆ ಒಂದು ದೇವಋಣ ತೀರ್ಥ ಬರುತ್ತೆ. ಪ್ರತಿನಿತ್ಯ ಮಾಡ್ಬೇಕು, ಯಾವತ್ತೋ ಒಂದು ದಿವಸವಲ್ಲ. ಎರಡನೆಯದು ಋಷಿ ಋಣ, ದೇವಯಜ್ಞ ಅಂತ ಅವು ಕರಿತೀವಿ ಮೊದಲನೇದು. ಎರಡನೆಯದು ಬ್ರಹ್ಮಯಜ್ಞ ಅಥವಾ ಋಷಿ ಯಜ್ಞ ಅಂತ. ನಮಗೆ ಆಧ್ಯಾತ್ಮಿಕ ಗ್ರಂಥಗಳು ಸಿಕ್ಕಿದೆ, ಬಹಳಷ್ಟು ಗ್ರಂಥಗಳು ನಮ್ಮ ಪುರಾತನ ಪುರಾತನ ಋಷಿ ಮುನಿಗಳು ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ದೇಶ ಇಡೀ ವಿಶ್ವದಲ್ಲೇ ಅತ್ಯಂತ ಅದ್ಭುತವಾದ ಜ್ಞಾನ ಭಂಡಾರವನ್ನ ಹೊಂದಿರೋ ಅಂತದ್ದು. ಆ ಋಷಿ ಮುನಿಗಳ ಕೊಡುಗೆ ತುಂಬಾ ಇದೆ ನಮ್ಮ ಒಂದು ಜೀವನ ಚೆನ್ನಾಗಿರ್ಬೇಕಾದ್ರೆ. ಹಾಗಾಗಿ ಆ ಋಷಿ ಮುನಿಗಳಿಗೆ ನಾವು ಯಾವ ನಮ್ದೇ ಆದ ರೀತಿಯಲ್ಲಿ ಕೃತಜ್ಞತೆಯನ್ನ ಸಲ್ಲಿಸ್ಬೇಕು. ಹಾಗಾಗಿ ಅವರು ಬರ್ದಿರೋ ಅಂತ ಗ್ರಂಥಗಳನ್ನ, ಬ್ರಹ್ಮಯಜ್ಞ ಅಂದ್ರೆ ಏನಪ್ಪಾ ಅಂದ್ರೆ ಪ್ರತಿನಿತ್ಯ ಅಧ್ಯಯನವನ್ನ ಮಾಡೋ ಅಂಥದ್ದು, ಭಗವದ್ಗೀತೆ ಅಧ್ಯಯನ ಮಾಡೋ ಅಂಥದ್ದು, ರಾಮಾಯಣ ಅಧ್ಯಯನವನ್ನ ಮಾಡೋ ಅಂಥದ್ದು, ಭಾಗವತವನ್ನ ಓದೋ ಅಂಥದ್ದು, ಅಥವಾ ಇದರ ಕಾಲಕ್ಷೇಪದಲ್ಲಿ ಭಾಗವಹಿಸುವಂಥದ್ದು. ಸುಲಭವಾಗಿ ಮನೆಯಲ್ಲೇ ಮಾಡಬಹುದಾದಂಥದ್ದು ಏನಪ್ಪಾ ಅಂದ್ರೆ ದಿನ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದಕ್ಕೆ ಮೀಸಲಾಗಿಡೋ ಅಂಥದ್ದು. ದಿನಕ್ಕೆ ಒಂದು ಶ್ಲೋಕವನ್ನಾರು ಓದ್ಬೇಕು, ಅದನ್ನ ಅರ್ಥೈಸ್ಕೋಬೇಕು, ಅದನ್ನ ಅಳವಡಿಸ್ಕೋಬೇಕು. ಈ ರೀತಿ ಮಾಡುವ ಮೂಲಕ ನಾವು ಏನಪ್ಪಾ ಅಂದ್ರೆ ಈ ಬ್ರಹ್ಮಯಜ್ಞವನ್ನ ಮಾಡಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ಆಧ್ಯಾತ್ಮಿಕ ಗ್ರಂಥಗಳನ್ನ ಪ್ರತಿನಿತ್ಯ ಪಠಣೆ ಮಾಡುವ ಅಭ್ಯಾಸವನ್ನ ಬೆಳೆಸ್ಕೊಳ್ಳಿ. ಬೆಳಗ್ಗೆ ಎದ್ದಾಗ ಮಾಡಿ, ಆಗ್ಲಿಲ್ವಾ ರಾತ್ರಿ ಮಲಗಕ್ಕೆ ಮುಂಚೆ ಮಾಡಿ. ಒಂದು ಹತ್ತೈದನೈದು ನಿಮಿಷ ನಾವು ಈ ಬ್ರಹ್ಮಯಜ್ಞವನ್ನ ಮಾಡಲೇಬೇಕು. ಮೂರನೇದೇನಪ್ಪಾ ಅಂದ್ರೆ ಪಿತೃಯಜ್ಞ. ನಾವು ನಮ್ಮ ತಂದೆ ತಾಯಿಗಳ ಆಶೀರ್ವಾದವಿಲ್ಲದೆ, ನಮ್ಮ ತಂದೆ ತಾಯಿಗಳ ಒಂದು ಶುಶ್ರೂಷೆ ಇಲ್ಲದೆ ನಾವು ಈ ರೀತಿ ಜೀವನದಲ್ಲಿ ಬೆಳೆಯಕ್ಕೆ ಆಗ್ತಾ ಇರ್ಲಿಲ್ಲ. ಅವರ ಕೊಡುಗೆ ತುಂಬಾ ಹೆಚ್ಚಿದೆ ನಮ್ಮ ಜೀವನದಲ್ಲಿ. ಹಾಗಾಗಿ ನಮಗೋಸ್ಕರ ಬೇಕಾದಷ್ಟು ತ್ಯಾಗಗಳನ್ನ ಅವರು ಮಾಡಿದ್ದಾರೆ. ಹಾಗಾಗಿ ಅವರು ದೇಹವನ್ನ ಬಿಟ್ಟೋಗಿದ್ರೆ ಅವ್ರಿಗೆ ಶ್ರಾದ್ದ ಕರ್ಮಗಳನ್ನ ಚಾಚೂ ತಪ್ಪದೆ ಮಾಡೋ ಅಂತದ್ದು. ಈ ಪದ್ಧತಿ ನಿಮ್ಮಲ್ಲಿದ್ರೆ, ಅಂದ್ರೆ ಶ್ರದ್ಧೆಯಿಂದ ಮಾಡುವುದೇ ಶ್ರಾದ್ದ ಅಂತ. ಅಥವಾ ಆ ಪದ್ಧತಿ ನಮಗಿಲ್ಲ ಅಂದ್ರೆ ಅದಕ್ಕಿಂತ ಹೆಚ್ಚಾಗಿ ಅವ್ರ ಹೆಸರಲ್ಲಿ ಏನಾದ್ರು ಒಳ್ಳೆ ಕೆಲಸ ಮಾಡೋ ಅಂತದ್ದು, ಅವರು ನಮ್ ಜೊತೆ ಇದ್ರೆ, ಅವ್ರು ಬದುಕಿದ್ರೆ ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋ ಅಂತದ್ದು, ಅವರ ಅವಶ್ಯಕತೆ ಏನಿದೆ ಅದನ್ನ ಪೂರೈಸುವಂತದ್ದು. ಕೆಲವು ಸರಿ ಅವ್ರು ಬಾಯಿ ಬಿಟ್ಟು ಕೇಳಲ್ಲ, ಅವರು ಅವ್ರು ಕೇಳದೆ ಇದ್ರು ಅವ್ರಿಗೇನ್ ಬೇಕು, ಏನ್ ಅವಶ್ಯಕತೆ ಇದೆ ಅದನ್ನ ತಿಳ್ಕೊಂಡು ನಾವು ತಂದೆ ತಾಯಿಗಳಿಗೆ ಸುಖವಾಗಿ ಪ್ರೀತಿಯಿಂದ ಸಂತೋಷವಾಗಿ ನೋಡ್ಕೊಳ್ಳೋ ಅಂತದ್ದು, ಅವರು ತೋರ್ಸ್ಕೊಟ್ಟ ಮಾರ್ಗದಲ್ಲಿ ನಡೆಯೋ ಅಂತದ್ದು, ಅವರ ಮಕ್ಕಳಾಗಿರೋದಕ್ಕೆ ಅವ್ರಿಗೆ ಹೆಮ್ಮೆ ಆಗ್ಬೇಕು, ಅವ್ರಿಗೆ ಆ ರೀತಿ ನಾವು ಬದುಕುವಂಥದ್ದು. ಪ್ರತಿನಿತ್ಯ ಅವ್ರ ಜೊತೆ ಮಾತಾಡ್ಬೇಕು, ಪ್ರತಿನಿತ್ಯ ಅವ್ರ ಜೊತೆ ಒಂದಷ್ಟು ಕಾಲ ಕಳಿಬೇಕು, ಪ್ರತಿನಿತ್ಯ ಅವರ ಅವಶ್ಯಕತೆಯನ್ನ ನಾವು ಪೂರೈಸ್ಬೇಕು. ಇದು ಪ್ರತಿನಿತ್ಯವಾಗ್ಬೇಕು, ಯಾವುದೋ ಅಪರೂಪಕ್ಕಲ್ಲ.
ನಾಲ್ಕನೆಯದೇನಪ್ಪಾ ಅಂದ್ರೆ ಭೂತ ಯಜ್ಞ. ನೋಡಿ, ನಾವು ಒಬ್ಬನೇ ಬದುಕಕ್ಕಾಗಲ್ಲ ಈ ಪ್ರಪಂಚದಲ್ಲಿ. ಈ ಪ್ರಪಂಚ ಕೇವಲ ಮನುಷ್ಯರಿಗೆ ಮಾತ್ರ ಇಲ್ಲ, ಸಾಕಾದಷ್ಟು ಸಾಕಷ್ಟು ಪ್ರಾಣಿ ಪಕ್ಷಿಗಳಿದೆ, ಜಲಚರಗಳಿವೆ, ನೂರೆಂಟು ಜೀವ ಜಂತುಗಳಿವೆ, ಎಲ್ಲವೂ ಚೆನ್ನಾಗಿ ಬದುಕಬೇಕು. ಆದ್ರೆ ನಾವು ತಿಳಿದೋ ತಿಳಿಯದೆಯೋ ಈ ಪ್ರಾಣಿಗಳಿಗೆಲ್ಲ ಹಾನಿ ಮಾಡಿರ್ತೀವಿ. ನಾವು ಎಷ್ಟೋ ಪ್ರಾಣಿಗಳನ್ನ ಕೊಂದಿರ್ತೀವಿ. ಮನೆಯಲ್ಲಿ ಒಂದ್ಸರಿ ಏನೋ ಪೆನಾಯಿಲ್ ಹಾಕಿ ಒರೆಸ್ಬೇಕಾದ್ರೆ ನಾವು ಎಷ್ಟೊಂದು ಕ್ರಿಮಿಕೀಟಗಳು ಸತ್ತೋಗಿರತ್ತೆ, ಜಿರಳೆಗಳನ್ನ ಸಾಯಿಸಿರ್ತೀವಿ, ಸೊಳ್ಳೆಗಳನ್ನ ಸಾಯಿಸಿರ್ತೀವಿ. ನಾವು ಕೆಲವು ಸರಿ ಗೊತ್ತಿದ್ದು ಸಾಯಿಸಿರ್ತೀವಿ, ಕೆಲವು ಸರಿ ಗೊತ್ತಿಲ್ಲದೆ ಸಾಯಿಸಿರ್ತೀವಿ. ಎಲ್ಲೋ ನಡಿಬೇಕಾದ್ರೆ ಯಾವ್ದೋ ಸಣ್ಣ ಪುಟ್ಟ ಕೀಟಗಳೋ ಕ್ರಿಮಿಗಳನ್ನೋ ನಾವು ಸಾಯಿಸಿರ್ತೀವಿ. ಹಾಗಾಗಿ ಅದು ಋಣ ಇದೆ ನಮ್ಮ ಮೇಲೆ, ಅವುಗಳ ಸಾಲ ಇದೆ ನಮ್ಮ ಮೇಲೆ. ಹಾಗಾಗಿ ಪ್ರತಿನಿತ್ಯ ಭೂತಯಜ್ಞ ಅಂದ್ರೆ ಪ್ರಾಣಿಗಳಿಗೆ ಆಹಾರವನ್ನ ಕೊಡುವಂಥದ್ದು, ಪ್ರಾಣಿಗಳಿಗೆ ನೀರುಣಿಸುವಂಥದ್ದು, ಪ್ರತಿನಿತ್ಯ ಯಾವ್ದಾದ್ರು ಪ್ರಾಣಿಗಳಿಗೆ ಏನೋ ಒಂದು ರೀತಿ ನಿಮ್ಮಿಂದ ಸಹಾಯವಾಗಬೇಕು, ಸಹಕಾರವಾಗಬೇಕು. ಈ ಋಣ ತುಂಬಾ ಜಾಸ್ತಿ ಇದೆ ನಮ್ಮ ಮೇಲೆ. ಹಾಗಾಗಿ ಈ ರೀತಿ ಏನಪ್ಪಾ ಅಂದ್ರೆ ಭೂತ ಯಜ್ಞವನ್ನ ಪ್ರತಿನಿತ್ಯ ಮಾಡುವಂಥದ್ದು. ಕಡೆಯಲ್ಲಿ ಇನ್ನೊಂದು ಮುಖ್ಯವಾದ ಐದನೇ ಯಜ್ಞ, ಪಂಚಯಜ್ಞ. ಐದನೇ ಋಣ ಮನುಷ್ಯ ಋಣ. ನೋಡಿ, ನಾವು ಯಾವುದೇ ಕಾರಣಕ್ಕೂ ಇಂಡಿಪೆಂಡೆಂಟ್ ಆಗಿ ಬದುಕಕ್ಕಾಗಲ್ಲ, ನಾವು ಇಂಟರ್ ಡಿಪೆಂಡೆಂಟ್ ಆಗಿದ್ದೀವಿ. ಪ್ರತಿಯೊಂದಕ್ಕೂ ನಾವು ಸುತ್ತಮುತ್ತ ಹಲವಾರು ಜನರ ಮೇಲೆ ಅವಲಂಬಿಸಿದೀವಿ. ಹಾಗಾಗಿ ನಾನ್ ಮಾತ್ರ ಸುಖವಾಗಿ ಸಂತೋಷವಾಗಿದ್ರೆ ಸಾಲದು, ಎಲ್ಲರೂ ಸುಖವಾಗಿ ಸಂತೋಷವಾಗಿರ್ಬೇಕು. ಹಾಗಾಗಿ ಮನುಷ್ಯರಿಗೆ ಬೇಕಾದಂತ ಸಹಾಯವನ್ನ ಮಾಡುವಂಥದ್ದು, ಮನುಷ್ಯರಿಗೆ ಯಾವ್ದಾದ ಅತಿಥಿ ದೇವೋಭವ ಅಂತ ಕರಿತೀವಿ ನಾವು, ಅತಿಥಿಗಳನ್ನ ಸತ್ಕಾರ ಮಾಡುವಂಥದ್ದು, ಎಲ್ಲ ಮನುಷ್ಯರನ್ನು ದಯೆಯಿಂದ ನೋಡುವಂಥದ್ದು, ಪ್ರೀತಿಯಿಂದ ನೋಡುವಂಥದ್ದು. ಪ್ರತಿನಿತ್ಯ ಯಾರೋ ಕೈಲಾಗದೆ ಇರೋರಿಗೆ, ಕಷ್ಟದಲ್ಲಿರುವವರಿಗೆ ಏನೋ ಒಂದು ಸಹಾಯವನ್ನ ಮಾಡುವಂಥದ್ದು, ಇದನ್ನ ಮನುಷ್ಯ ಯಜ್ಞ ಅಂತ ಕರಿತೀವಿ. ಇದು ಪ್ರತಿನಿತ್ಯ ಮಾಡ್ಬೇಕು. ಯಾವ ರೀತಿ ಯಾರು ಸಹಾಯ ಆಗಿರ್ಬೋದು, ನಮಗೆ ಮಾಡ್ಬೇಕು ಅಂತ ಮನಸ್ಸಿದ್ರೆ ನೂರಾರು ರೀತಿಯ ನಮಗೆ ಅವಕಾಶ ಸಿಗತ್ತೆ. ಹಾಗಾಗಿ ಈ ಪಂಚಯಜ್ಞವನ್ನ ಚಾಚೂ ತಪ್ಪದೆ ಪ್ರತಿನಿತ್ಯ ಪ್ರತಿಯೊಬ್ಬರು ಯಾವುದೇ ರಿಯಾಯಿತಿಯನ್ನ ತೆಗೆದುಕೊಳ್ಳದೆ ಮಾಡಲೇಬೇಕು. ಹಾಗಾಗಿ ಈ ಪಂಚಯಜ್ಞದ ಕಡೆ ನೀವು ಗಮನವನ್ನ ಕೊಡಬೇಕು. ಮೊದಲನೇದು ದೇವಯಜ್ಞ, ಎರಡನೇದು ಬ್ರಹ್ಮಯಜ್ಞ, ಮೂರನೇದು ಪಿತೃಯಜ್ಞ, ನಾಲ್ಕನೆಯದು ಭೂತಯಜ್ಞ, ಐದನೆಯದು ಮನುಷ್ಯ ಯಜ್ಞ. ಅಂದ್ರೆ ಬ್ರಹ್ಮಯಜ್ಞ ಅಂದ್ರೆ ದೇವಸ್ಥಾನಗಳಿಗೆ ಭೇಟಿ ಕೊಡುವಂಥದ್ದು, ಮನೆಯಲ್ಲಿ ಪೂಜೆ ಪುನಸ್ಕಾರವನ್ನ ಪ್ರತಿನಿತ್ಯ ಸರಳವಾಗಿ ಮಾಡುವಂಥದ್ದು. ಬ್ರಹ್ಮಯಜ್ಞ ಅಂದ್ರೆ ಪ್ರತಿನಿತ್ಯ ಒಂದ್ ಹತ್ತದ್ನೈದು ನಿಮಿಷ ಆದ್ರೂ ಆಧ್ಯಾತ್ಮಿಕ ಗ್ರಂಥಗಳನ್ನ ಓದೋ ಅಂಥದ್ದು. ಪಿತೃಯಜ್ಞ ಅಂದ್ರೆ ತಂದೆ ತಾಯಿಗಳ ಕಡೆ ಗುರು ಹಿರಿಯನ್ನ ಚೆನ್ನಾಗಿ ನೋಡ್ಕೊಳ್ಳೋ ಅಂಥದ್ದು.
ಭೂತ ಯಜ್ಞ ಅಂದ್ರೆ ಪ್ರಾಣಿ ಪಕ್ಷಿಗಳಿಗೆ ದಯೆ ತೋರಿಸಿ ನೋಡ್ಕೊಳ್ಳೋ ಅಂಥದ್ದು. ಕಡೆಯಲ್ಲಾಗಿ ಮನುಷ್ಯ ಯಜ್ಞ ಅಂದ್ರೆ ಪ್ರೀತಿಯಿಂದ ನಮ್ಮ ನಡವಳಿಕೆ ಚೆನ್ನಾಗಿ ಇಟ್ಕೊಳ್ಳೋ ಅಂಥದ್ದು, ಮನುಷ್ಯರಿಗೆ ನಮ್ಮ ಕೈಲಾದಷ್ಟು ಸಕಾಲದಲ್ಲಿ ಸಹಾಯವನ್ನ ಮಾಡುವಂಥದ್ದು. ಈ ಪಂಚಯಜ್ಞವನ್ನ ಪ್ರತಿನಿತ್ಯ ಮಾಡೇ ಮಾಡ್ತೀನಿ ಅನ್ನುವ ಒಂದು ಸಂಕಲ್ಪವನ್ನ ಪ್ರತಿಯೊಬ್ರು ಮನಸ್ಸಿನಲ್ಲಿ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಕಡೆಯಲ್ಲಿ ಖಂಡಿತ ಈ ಒಂದು ವಿಡಿಯೋವನ್ನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಚಾರ ಬಗ್ಗೆ ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಇದನ್ನ ಮರೆಯದೆ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.